ಕೇಳಿದ್ರೆ ಹೇಳ್ತೀನಿ.
Sir, Prajwal Revanna video case ಸಂಬಂಧಪಟ್ಟಂಗೆ ಸರ್, ಅಮಿತ್ ಶಾ ಅವ್ರು ಏನ್ ಹೇಳ್ತಾರೆ, ಇದು ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ.
ಹೌದು.
ನಾವು ಮಾತೃಶಕ್ತಿ ಪರವಾಗಿರುವಂತ ವ್ಯಕ್ತಿಗಳು, ಬಿಜೆಪಿ ಪಾರ್ಟಿ.
ಆಯ್ತು, ಟಿಕೆಟ್ ಯಾಕೆ ಕೊಟ್ರು ಅವ್ರಿಗೆ? ಮಾತೃಪರ ಇರೋರು ಟಿಕೆಟ್ ಯಾಕ್ರಿ ಕೊಟ್ರು ಅವ್ರಿಗೆ? ಗೊತ್ತಿದ್ದು ಗೊತ್ತಿದ್ದು ಯಾಕ್ರಿ ಟಿಕೆಟ್ ಕೊಟ್ರು?
ಮುಂಚೆ ಇದು ಗೊತ್ತಿತ್ತಂತ ಅವ್ರಿಗೆ.
ಇವ್ರ ಮೇಲೆ ವಿಡಿಯೋ ಇದೆ ಅಂತ ಗೊತ್ತಿದ್ದು ಕೂಡ ಅವ್ರಿಗೆ ಯಾಕೆ ಟಿಕೆಟ್ ಕೊಟ್ರು? ಅಲಯನ್ಸ್ ನಲ್ಲಿ ಯಾಕೆ ಟಿಕೆಟ್ ಕೊಟ್ರು? ಇಂಥ ಒಬ್ಬ ಸಿಟ್ಟಿಂಗ್ MP sex scandal ನಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತ ಅವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? What does it mean? What does it indicate? ಹೇಳಿ ನೀವೇ.
ಇಲ್ಲ ಸರ್, ಹುಬ್ಬಳ್ಳಿಯಲ್ಲಿ ನೇಹ ಹತ್ಯೆ ಸಂಬಂಧಪಟ್ಟಂಗೆ ಅಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡ್ತಾರೆ.
ಅಲ್ಲ, ಹುಬ್ಳಿ
ಇಲ್ಲಿ ಪ್ರಜ್ವಲ್ ರೇವಣ್ಣ ಕೇಸ್ ಸಂಬಂಧಪಟ್ಟ ಯಾರು ಕೂಡ ಪ್ರತಿಭಟನೆ ಮಾಡಲ್ಲ ಬಿಜೆಪಿ ಅವರು.
ಅಪ್ಪ, ಅದೇ ನೀ ಹೇಳೋದು ಕರೆಕ್ಟ್ ಆಗಿದೆ. ನೇಹಾನ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ, ರಾಜಕೀಯ ಪಕ್ಷ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಪ್ರಯತ್ನ, ಬಟ್ ಸಾವುಂದೆಲ್ಲ ರಾಜಕೀಯಕ್ಕೆ ಬಳಸ್ಕೊಳಕ್ಕೆ. ನೇಹ ಕೇಸ್ನಲ್ಲಿ ನಾವು ಕೂಡಲೇ ಅಕ್ಯೂಸ್ನ ಅರೆಸ್ಟ್ ಮಾಡಿದ್ದೀವಿ, ಗೊತ್ತಾಯ್ತಲ್ಲ? ಆಮೇಲೆ ಇನ್ವೆಸ್ಟಿಗೇಷನ್ನು CID ಕೊಟ್ಟಿದ್ದೀವಿ. ಆಮೇಲೆ ಜಲ್ದಿ ಅಕ್ಯೂಸ್ಡ್ಗೆ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಸ್ಪೆಷಲ್ ಕೋರ್ಟನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ನಾವೆಲ್ಲ ಕಾನೂನು ಪ್ರಕಾರ ಏನೇನು ಮಾಡಬೇಕು ಎಲ್ಲನೂ ಕೂಡ ಪ್ರಾಮಾಣಿಕವಾಗಿ ಮಾಡಿ
ಸರ್, ಈಗ pen drive ಕೇಸಲ್ಲಿ ಸರ್ DK
ಸರ್, ಈಗ DK Shivakumar ಅವರೇ,
ಒಬ್ರು ಒಬ್ರು
Shivakumar ಅವರು ಕೈವಾಡ ಇದೆ, ಮಹಾನಾಯಕನ ಕೈವಾಡ ಇದೆ ಅಂತ ಹೇಳಿದಾರೆ ಸರ್ ನಿನ್ನೆ ಕುಮಾರಸ್ವಾಮಿ ಅವರು.
DK Shivakumar ಮಹಾನಾಯಕ ಅಂತ ಹೇಳ್ತಾರೆ. HD Kumaraswamy ಆರೋಪ ಮಾಡಿದ್ದಾರೆ.
ಅಂದ್ರೆ ಇದರಲ್ಲಿ ಜನವರಿ 27 ತಾರೀಕು
ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಬೇರೆದೆಲ್ಲ ಹೇಳಕ್ ಹೋಗ್ಬೇಡ. ಈ ಕೇಸ್ನಲ್ಲಿ SIT constitute ಮಾಡಿದ್ವಿ. ಅವರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಕಾನ್ಸ್ಟಿಟ್ಯೂಟ್ ಆಗಿ PKC ಅಧ್ಯಕ್ಷತೆಯಲ್ಲಿ ಮಾಡಿದ್ವಿ. ಅದರಲ್ಲಿ SPಗಳು, DIG ಎಲ್ಲ ಹಾಕಿದ್ದೀವಿ. ಮಾಡಿ ಈಗ ಶುರು ಮಾಡಿದ್ದಾರೆ, ತನಿಖೆ ಶುರು ಮಾಡಿದ್ದಾರೆ. ಅವ್ರು ಏನ್ ಬರ್ತದೆ ಅಂತ ಹೇಳಿ ನೋಡೋಣ.
ಸರ್, ಪ್ರಜ್ವಲ್ ಅವರು ವಿದೇಶಕ್ಕೆ ಹೋಗಿದ್ದಾರೆ. ಬಿಜೆಪಿ ಅವರು ಅವ್ರಿಗೆ ಕೆಲವು ಜನ
ಕರೆ ಬರುವಂತ.
ಇಲ್ಲ ಸರ್, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ ವಿದೇಶಕ್ಕೆ ಹೋಗ್ಬೇಕಾದ್ರೆ, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ, ಅವರು ಸಪೋರ್ಟ್ ಮಾಡ್ತಾರೆ ಹೇಗೆ
ಮಾಡಿದಾರ ಅಂತ ಸರ್, ವಿದೇಶಕ್ಕೆ ಹೋಗ್ಬೇಕಾದ್ರೆ ಹೆಂಗ್ ಕಳಿಸಿದ್ರು ಸರ್ ಅವ್ರನ್ನ ವಿದೇಶಕ್ಕೆ? ವಿದೇಶಕ್ಕೆ ಹೆಂಗ್ ಹೋದ್ರು
ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು? ಯಾರು?
ಕೇಂದ್ರ ಸರ್ಕಾರ?
ಯಾರು? ವೀಸಾ ಕೊಡೋರು ಯಾರು? ಇವ್ರು ಗೊತ್ತಿಲ್ಲದೆ ಹೊಟ್ಟೋದಾರ?
ಅಂದ್ರೆ ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರಂತೆ ಸರ್, ಎಲ್ಲ ಪ್ಲಾನ್ ಮಾಡಿ ಕಳಿಸಿದಾರೆ
ಹೌದು, ದೇವೇಗೌಡರೇ ಪ್ಲಾನ್ ಮಾಡಿ ಕಳಿಸಿದ್ರು ವಿದೇಶಕ್ಕೆ.
ವಿದೇಶಕ್ಕೆ.
ಇಲ್ಲ ಸರ್, ಈಗ SIT ತನಿಖೆ ನಡೀತಿದೆ ಸರ್, ಹೇಳಿಕೆ ಕೊಡ್ಬೋದಾ ಅಂತ?
ಪಾರದರ್ಶಕವಾಗಿಯೇ ಮಾಡ್ತೀವಿ.
ಇಲ್ಲ ಸರ್, ಸಂತ್ರಸ್ತರು ಬಹಳಷ್ಟು ಜನ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಸರ್?
ನಂಗೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡ್ಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡ್ಲಿ. ನಾವು SIT ಮಾಡಿದ್ದೀವಿ. ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. SIT agency ಏನಿದೆ ಅದಕ್ಕೆ ಇಂಟರ್ಫಿಯರ್ ಆಗ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡಲ್ಲ. ಸೊ ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ ಅವರು ಸಾಕ್ಷಿ ಏನಿದೆ ಅದ್ರ ಮೇಲೆ ಶಿಕ್ಷೆ ಮಾಡೋದು.